ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ನಟ hat trick hero Shivraj Kumar shooting ಸಂದರ್ಭದಲ್ಲಿ ಸುಸ್ತು ಕಾಣಿಸಿಕೊಂಡ ಕಾರಣ ಆಸ್ಪತ್ರೆಗೆ ತೆರಳಿದ್ದಾರೆ. ಹೌದು, 2024ರ shivamogga ಲೋಕಸಭಾ ಕ್ಷೇತ್ರದಿಂದ ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಕಾಂಗ್ರೆಸ್ ಟಿಕೆಟ್ ಗಿಟ್ಟಿಸಿಕೊಂಡು ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಪತ್ನಿಗೆ ನಟ ಶಿವಣ್ಣ ಮೊದಲ ದಿನದಿಂದಲೂ ಸಾಥ್ ನೀಡ್ತಾ ಬರ್ತಿದ್ದಾರೆ. ರೋಡ್ ಶೋ, ಬಯಲು ಸಭೆಗಳು, ಮೀಟಿಂಗ್ಗಳ ಮಧ್ಯೆ ಬಿಸಿಲನ್ನ ಲೆಕ್ಕಿಸದೆ shivamogga ಜಿಲ್ಲೆಯಾದ್ಯಂತ ಸುತ್ತಾಟ ನಡೆಸಿ ಮತಬೇಟೆಗೆ ಇಳಿದಿದ್ರು. ಹಾಗಂತ ಅವರ ವೃತ್ತಿಯನ್ನ ಮರ್ತಿಲ್ಲ ಶಿವಣ್ಣ. ಇತ್ತೀಚೆಗಷ್ಟೇ ಶಿವಣ್ಣ ಹಾಗೂ ಆರ್ ಚಂದ್ರು ಕಾಂಬಿನೇಷನ್ನ ಮತ್ತೊಂದು ಸಿನಿಮಾ ಘೋಷಣೆಯಾಗಿದೆ. ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದ ಶಿವಣ್ಣ ಭಾನುವಾರ ದೇವನಹಳ್ಳಿ ಬಳಿ ಸಿನಿಮಾವೊಂದರ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ಶೂಟಿಂಗ್ ಸಂದರ್ಭದಲ್ಲಿ ಸುಸ್ತು ಕಾಣಿಸಿಕೊಂಡ ಕಾರಣ ಆಸ್ಪತ್ರೆಗೆ ತೆರಳಿದ್ದಾರೆ. ಸೆಟ್ನಲ್ಲಿನ ಧೂಳಿನ ಸಮಸ್ಯೆಯಿಂದಾಗಿ ಈ ರೀತಿಯ ಸಮಸ್ಯೆ ಉಂಟಾಗಿದ್ದು, ಒಂದು ದಿನ ಆಸ್ಪತ್ರೆಗೆ ದಾಖಲಾಗುವಂತೆ ವೈದ್ಯರು ಸೂಚನೆ ನೀಡಿದ್ರಿಂದ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸದ್ಯ ಅಭಿಮಾನಿಗಳು ಆತಂಕ ಪಡುವ ಅಗತ್ಯವಿಲ್ಲ. ಜನರಲ್ ಚೆಕಪ್ಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದು ಸಂಜೆಯೇ ಆಸ್ಪತ್ರೆಯಿಂದ ಬಿಡುಗಡೆ ಮಾಡಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ವೀರ ಕನ್ನಡಿಗ ಸಿನಿಮಾದ ಮುಖಾಂತರ ಕನ್ನಡ ಚಲನಚಿತ್ರಕ್ಕೆ ಪರಿಚಿತರಾದವರು ನಟಿ ಅನಿತಾ ಹಸನಂದಿನಿ. 8 ವರ್ಷಗಳ ನಂತರ ದಕ್ಷಿಣ ಭಾರತ ಚಲನಚಿತ್ರಕ್ಕೆ ಮತ್ತೆ ಕಮ್ಬ್ಯಾಕ್ ಆಗ್ತಾ ಇದ್ದಾರೆ. ಮುಂಬೈ ಮೂಲದ ನಟಿ ಅನಿತಾ ಅವರು ತಾಲ್ ಸಿನಿಮಾದ ಹಾಡೊಂದರಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ನೀಡಿದ್ರು. ನಟಿ ಅನಿತಾ ಅವರ ಬಣ್ಣದ ಲೋಕದ ಜರ್ನಿಗೆ ಈಗ 25 ವರ್ಷ ತುಂಬಿದೆ. ತೆಲುಗಿನಲ್ಲಿ 2001ರಲ್ಲಿ ತೆರೆಕಂಡ ನುವ್ವು ನೇನು ಸಿನಿಮಾದಿಂದ ಅನಿತಾಗೆ ಭಾರಿ ಬ್ರೇಕ್ ಸಿಕ್ತು. ಆನಂತರ ಅವರು ಹಿಂತಿರುಗಿ ನೋಡುವ ಪ್ರಮೇಯವೇ ಬರಲಿಲ್ಲ. 2004ರಲ್ಲಿ ತೆರೆಕಂಡ ವೀರ ಕನ್ನಡಿಗ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ಗೆ ಜೋಡಿಯಾಗಿದ್ರು ನಟಿ ಅನಿತಾ. ಆ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶಿಸಿದ್ರು. ವೀರ ಕನ್ನಡಿಗ ಬಳಿಕ ಕನ್ನಡದ ಗಂಡುಗಲಿ ಕುಮಾರರಾಮ, ಹುಡುಗ ಹುಡುಗಿ ಸಿನಿಮಾದಲ್ಲೂ ಕೂಡ ನಟಿಸಿದ್ರು. ಆನಂತರ ಅವರು ಕನ್ನಡ ಚಿತ್ರರಂಗದಲ್ಲಿ ಕಾಣಿಸಿಕೊಳ್ಳಿಲ್ಲ. 2013ರಲ್ಲಿ ಅನಿತಾ ರೋಹಿತ್ ರೆಡ್ಡಿ ಅವರೊಂದಿಗೆ ವಿವಾಹವಾದ್ರು. ಸಾಂಸಾರಿಕ ಕಾರಣಗಳಿಗಾಗಿ, ಮಗುವಿನ ಲಾಲನೆ ಪಾಲನೆಗಾಗಿ ಅನಿತಾ ಅವರು ಸಿನಿಮಾ ರಂಗದಿಂದ ಬ್ರೇಕ್ ಪಡೆದುಕೊಂಡ್ರು. 2016ರಲ್ಲಿ ತೆಲುಗುನಲ್ಲಿ ಮನಲೋ ಒಕ್ಕಡು ಚಿತ್ರದಲ್ಲಿ ನಟಿಸಿದ್ರು. ಅದು ಅವರ ಕೊನೆಯ ದಕ್ಷಿಣ ಭಾರತದ ಸಿನಿಮಾವಾಗಿತ್ತು. ಇದೀಗ 8 ವರ್ಷಗಳ ಬಳಿಕ ದಕ್ಷಿಣ ಭಾರತದ ಚಿತ್ರರಂಗಕ್ಕೆ ಅನಿತಾ ಅವರು ಕಮ್ ಬ್ಯಾಕ್ ಆಗಿದ್ದಾರೆ. ತೆಲುಗು ನಟ ಸುಹಾಸ್ ಅವರ ಹೊಸ ಸಿನಿಮಾದಲ್ಲಿ ಒಂದು ಮುಖ್ಯವಾದ ಪಾತ್ರವನ್ನ ಅನಿತಾ ಅವರು ನಿಭಾಯಿಸ್ತಾ ಇದ್ದಾರೆ. ಆ ಮೂಲಕ ಪುನಃ ಟಾಲಿವುಡ್ಗೆ ಮರಳಿದ್ದಾರೆ. 43 ವರ್ಷದ ಅನಿತಾ ಯುವ ನಟಿಯರು ನಾಚುವಂತೆ ತಮ್ಮ ಫಿಟ್ನೆಸ್ ಅನ್ನ ಕಾಯ್ದುಕೊಂಡಿದ್ದಾರೆ.
ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಶೋನಲ್ಲಿ ಪ್ರಬಲ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ದ ತನಿಷಾ ಕುಪ್ಪಂಡ ಅವರು ಜುವೆಲರಿ ಶಾಪ್ ಆರಂಭಿಸಿದ್ದಾರೆ. ಇದರ ಉದ್ಘಾಟನೆಗೆ ಬಿಗ್ ಬಾಸ್ ಸ್ಪರ್ಧಿಗಳ ಜೊತೆಗೆ ಕೆಲ ನಟ ನಟಿಯರು ಕೂಡ ಆಗಮಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ತನ್ನ ನೇರತನದಿಂದಲೇ ಬೆಂಕಿ ಎಂದು ಖ್ಯಾತಿ ಪಡೆದಿದ್ದ ತನಿಷಾ ಕುಪ್ಪಂಡಗೆ ಉದ್ಯಮ ಮಾಡುವ ಆಸೆ ಇದೆ. ಈಗಾಗಲೇ ಬೆಂಗಳೂರಿನಲ್ಲಿ ಅಪ್ಪೂಸ್ ಕಿಚನ್ ಎಂಬ ರೆಸ್ಟೋರೆಂಟ್ ಅನ್ನು ಹೊಂದಿದ್ದು ಪ್ರೊಡಕ್ಷನ್ ಹೌಸ್ ಕೂಡ ಆರಂಭಿಸಿದ್ದಾರೆ. ಸಿಲ್ವರ್ ಜ್ಯುವೆಲರಿ ಉದ್ಯಮ ಆರಂಭಿಸಿದ್ದು ಕುಪ್ಪಂಡಾಸ್ ಎಂಬ ಟೈಟಲ್ ಅನ್ನ ಇಟ್ಟು ತಮ್ಮದೇ ಹೊಸ ಬ್ರ್ಯಾಂಡ್ ಆರಂಭಿಸಿದ್ದಾರೆ. ಬೆಂಗಳೂರಿನ ವಿಜಯನಗರದಲ್ಲಿ ಕುಪ್ಪಂಡಾಸ್ ಬೆಳ್ಳಿ ಆಭರಣ ಮಳಿಗೆಯನ್ನ ಆರಂಭಿಸಿದ್ದಾರೆ. ಈ ಸಮಾರಂಭದಲ್ಲಿ ನಟ ಕಾರ್ತಿಕ್, ವಿನಯ್ ಗೌಡ ದಂಪತಿ, ನಮ್ರತಾ ಗೌಡ ಹಾಗೂ ಸ್ನೇಹಿತ್ ವರ್ತೂರ್ ಸಂತೋಷ್, ಗೀತಾ ಧಾರಾವಾಹಿ ನಟಿ ಭವ್ಯ ಗೌಡ, ನೀತು ವನಜಾಕ್ಷಿ, ಕಾರ್ತಿಕ್ ಮಹೇಶ್, ಪವಿಪುವಪ್ಪ ಕೂಡ ಭಾಗವಹಿಸಿದ್ರು. ತನಿಷಾ ಕುಪ್ಪಂಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆ ಸುಂದರ ಫೋಟೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಸ್ಪರ್ಧಿ ಬುಲೆಟ್ ರಕ್ಷಕ್, ಕನ್ನಡ ನಟಿ ಅನುಷಾ ರೈ, ಕನ್ನಡ ಕಿರುತೆರೆಯ ನಟಿ ಸಿರಿ, ಬಿಗ್ ಬಾಸ್ ಸ್ಪರ್ಧಿಗಳು ಸೇರಿದಂತೆ ನಟ ನಟಿಯರು ತನಿಷಾ ಅವರಿಗೆ ಶುಭ ಹಾರೈಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಸ್ಪರ್ಧಿಗಳು ಶೋ ಮುಗಿದ ನಂತರವೂ ಕೂಡ ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ. ಲೂಸ್ ಮಾದ ಯೋಗಿ ದಂಪತಿ ಕೂಡ ತನಿಷಾ ಕುಪ್ಪಂಡ ಅವರ ಶಾಪ್ಗೆ ಆಗಮಿಸಿದ್ರು. ಲೂಸ್ ಮಾದ ಯೋಗಿ ಅವರಿಗೆ ತನಿಷಾ ಕುಪ್ಪಂಡ ಅವರು ಸನ್ಮಾನ ಮಾಡಿದ್ದಾರೆ. ಲೂಸ್ ಮಾದ ಯೋಗಿ ದಂಪತಿ ಕುಪ್ಪಂಡಾಸ್ ಮಳಿಗೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ತನಿಷಾ ಕುಪ್ಪಂಡ ಅವರ ಅಂಗಡಿಗೆ ಆತ್ಮೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶುಭ ಹಾರೈಸಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳ ಜೊತೆ ತನಿಷಾ ಕುಪ್ಪಂಡ ಅವರು ಕೇಕ್ ಕಟ್ ಮಾಡಿ ಖುಷಿಯನ್ನ ಸಂಭ್ರಮಿಸಿದ್ದಾರೆ. ಕೊಡಗಿನ ಬೆಡಗಿ ರಶ್ಮಿಕಾ ಮಂದಣ್ಣ ಅವರ 28ನೇ ಬರ್ತ್ಡೇ ಸೆಲೆಬ್ರೇಷನ್ಗೆ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಯಾಕಂದ್ರೆ ಅವತ್ತು the girl friend ಸಿನಿಮಾದ ಮೊದಲ ಟೀಸರ್ ರಿಲೀಸ್ ಆಗ್ತಾ ಇದೆ. ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಅವರ ಈ ಹೊಸ ಸಿನಿಮಾ ಹೇಗಿರಬಹುದು ಅನ್ನೋ ಝಲಕ್ ಅವತ್ತು ಗೊತ್ತಾಗುತ್ತೆ. ಹೇಳ್ಬೇಕಂದ್ರೆ the girl friend ಸಿನಿಮಾದ ಕತೆ ಏನು ಎಂಬುದು ಯಾರಿಗೂ ಕೂಡ ತಿಳಿದಿಲ್ಲ. ಇದು ಯಾವ ತರದ ಸಿನಿಮಾ, ಇದರಲ್ಲಿ ರಶ್ಮಿಕಾ ಮಂದಣ್ಣ ಪಾತ್ರವೇನು ಎಂಬುದು ಈ ಟೀಸರ್ ನಿಂದನೇ ಗೊತ್ತಾಗಲಿದೆ. ಅದಕ್ಕಾಗಿ ಫ್ಯಾನ್ಸ್ ಕಾತುರದಿಂದ ಕಾಯ್ತಿದ್ದಾರೆ. ಈ ಸಿನಿಮಾವು ಬಹುಭಾಷೆಯಲ್ಲಿ ತೆರೆಗೆ ಬರ್ತಾ ಇದೆ. ಎಲ್ಲಾ ಭಾಷೆಗಳಲ್ಲೂ ರಶ್ಮಿಕಾ ಮಂದಣ್ಣ ಅವರೇ ಡಬ್ ಮಾಡಲಿರೋದು ವಿಶೇಷ. ಬಾಲಿವುಡ್ ಮತ್ತು ಟಾಲಿವುಡ್ ನಲ್ಲಿ ಭಾರಿ ಬೇಡಿಕೆಯಲ್ಲಿರುವ ರಶ್ಮಿಕಾ ಅವರ ಈ ಹೊಸ ಸಿನಿಮಾವನ್ನ ಅಲ್ಲು ಅರವಿಂದ್ ಮತ್ತು ಇತರರು ಸೇರಿ ನಿರ್ಮಾಣ ಮಾಡ್ತಿರುವ ಈ ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ಜೊತೆಗೆ ಕನ್ನಡದ ನಟ ದೀಕ್ಷಿತ್ ಶೆಟ್ಟಿ ಕೂಡ ಬಣ್ಣ ಹಚ್ಚುತ್ತಿದ್ದಾರೆ. ರಾಹುಲ್ ರವೀಂದ್ರನ್ ಈ ಸಿನಿಮಾದ ನಿರ್ದೇಶಕರು. ಇನ್ನು ಅಲ್ಲು ಅರ್ಜುನ್ ಜೊತೆಗೆ ಪುಷ್ಪ ಪಾರ್ಟ್ 2, ಮಹಿಳಾ ಪ್ರಧಾನ ರೇನ್ಬೋ, ವಿಕಿ ಕೌಶಲ್ ನಟನೆಯ ಛಾವಾ, ಧನುಷ್ ಜೊತೆಗೆ ಕುಬೇರ ಮುಂತಾದ ಸಿನಿಮಾಗಳಲ್ಲೂ ರಶ್ಮಿಕಾ ಮಂದಣ್ಣ ಬಣ್ಣ ಹಚ್ಚಿದ್ದಾರೆ. ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಆ ಸಿನಿಮಾ ತಂಡಗಳು ರಶ್ಮಿಕಾ ಅವರ ಹೊಸ ಪೋಸ್ಟರ್ಗಳನ್ನ ರಿಲೀಸ್ ಆಗೋ ನಿರೀಕ್ಷೆ ಇದೆ. ಆದ್ರೆ ಅವತ್ತು ರಶ್ಮಿಕಾ ಅವರು ವಿದೇಶದಲ್ಲಿ ಇರ್ತಾರೆ ಅನ್ನೋ ಸುದ್ದಿ ಇದೆ. ಅಲ್ಲಿಂದಲೇ ಅವರು ಹೊಸ ಸಿನಿಮಾಗಳ ಬಗ್ಗೆ ಅಪ್ಡೇಟ್ ಕೊಡುವ ನಿರೀಕ್ಷೆ ಇದೆ.
ಪೂಜಾ ಹೆಗ್ಡೆ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ? ಇತ್ತೀಚೆಗೆ ಅವರ ಯಾವ ಸಿನಿಮಾಗಳು ಬಿಡುಗಡೆ ಆಗಿಲ್ಲ. ದೇವ ಅನ್ನೋ ಸಿನಿಮಾ ಬಿಟ್ಟು ಬೇರೆ ಸಿನಿಮಾಗಳಲ್ಲಿ ಅವರು ಕೆಲಸನೂ ಮಾಡ್ತಾ ಇಲ್ಲ. ಒಂದು ವರ್ಷದ ಹಿಂದೆ ಬಿಡುಗಡೆಯಾದ ಹಿಂದಿ ಸಿನಿಮಾ ಕಿಸಿಕಿ ಬಾಯ್ ಕಿಸಿಕ ಜಾನ್ ನಲ್ಲಿ ಕೊನೆಯದಾಗಿ ಪೂಜಾ ಹೆಗ್ಡೆ ಕಾಣಿಸಿಕೊಂಡಿದ್ರು. ಅದರ ಬಳಿಕ ಪೂಜಾ ನಟಿಸಿರುವ ಯಾವುದೇ ಸಿನಿಮಾ ಬಿಡುಗಡೆ ಆಗಿಲ್ಲ. 2 ವರ್ಷದ ಹಿಂದೆ ಒಟ್ಟೊಟ್ಟಿಗೆ 3-4 ಸಿನಿಮಾಗಳಲ್ಲಿ ನಟಿಸಿದ ಪೂಜಾ ಹೆಗ್ಡೆ ಕೈಯಲ್ಲಿ ಈಗ ಕೇವಲ ಒಂದು ಸಿನಿಮಾ ಮಾತ್ರವೇ ಇದೆ. ದೇವ ಹೆಸರಿನ ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಟಿಸುತ್ತಿದ್ದಾರೆ. ಕರ್ನಾಟಕದಲ್ಲಿ ಹುಟ್ಟಿ ಟಾಲಿವುಡ್ ನಲ್ಲಿ ಬೆಳೆದು ಬಾಲಿವುಡ್ ನಲ್ಲಿ ಅರಳಿದ ಈ ಪ್ರತಿಭಾವಂತ ನಟಿ ಈಗ ಬಾಯ್ ಫ್ರೆಂಡ್ ಜೊತೆ ಮುಂಬೈನಲ್ಲಿ ಹಲವೆಡೆ ಕಾಣಿಸಿಕೊಂಡಿದ್ದಾರೆ. ಕೆಲಸ ಕಡಿಮೆಯಾಗಿ ಸ್ವಲ್ಪ ಟೈಮ್ ಸಿಕ್ಕಿರೋ ಕಾರಣ ರೋಹನ್ ಮೆಹ್ರಾ ಅವರ ಜೊತೆ ಮುಂಬೈನ ಬಾಂದ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರು ಒಟ್ಟಿಗೆ ಕಾಣಿಸಿರೋದು ಇದೇ ಮೊದಲೇನಲ್ಲ, ಈ ಹಿಂದೆ ಹಲವು ಬಾರಿ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಬಹುತೇಕ ಕೋವಿಡ್ ಕಾಲದಿಂದ ಪರಸ್ಪರ ಪ್ರೀತಿಸ್ತಾ ಇರೋ ಇವರಿಬ್ರು ಮದುವೆಯಾಗೋ ತೀರ್ಮಾನ ಮಾಡಿರೋದ್ರಿಂದ ಈಗೀಗ ಕ್ಯಾಮೆರಾ ಕಣ್ಣುಗಳಿಗೆ ಹೆಚ್ಚೆಚ್ಚು ಕಾಣಿಸ್ಕೊಳ್ತಿದ್ದಾರೆ. ರೋಹನ್ ಮೆಹ್ರಾ ಅಂದ್ರೆ ಖ್ಯಾತ ನಟ ದಿವಂಗತ ವಿನೋದ್ ಮೆಹ್ರಾ ಅವರ ಪುತ್ರ. ಬಾಜಿರಾವ್ ಮಸ್ತಾನಿ ಸಿನಿಮಾಕ್ಕೆ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಿದ್ರು. ನಂತರ ಬಾಜಾರ್ ಸಿನಿಮಾದಲ್ಲಿನ ಸಣ್ಣ ಪಾತ್ರದಲ್ಲಿ ನಟಿಸಿದ್ರು. ಈಗ 420 IPC ಸಿನಿಮಾನಲ್ಲಿ ಪೋಷಕ ಪಾತ್ರದಲ್ಲಿದ್ರು. ಅದ್ಭುತ್ ಹೆಸರಿನ ಹೊಸ ಸಿನಿಮಾದಲ್ಲಿ ಪ್ರಧಾನ ಪಾತ್ರವನ್ನ ಈಗ ನಟಿಸ್ತಾ ಇದ್ದಾರೆ. ಇದಲ್ಲದೆ 4 ಮೋರ್ ಶಾರ್ಟ್ಸ್ ಪ್ಲೀಸ್ ಹಾಗೂ ಕಾಲ ವೆಬ್ ಸರಣಿಗಳಲ್ಲಿ ಸಹ ನಟಿಸಿದ್ದಾರೆ. 2016ರ the jungle book ನ ಹಿಂದಿ ವರ್ಷನ್ ನ ಕಾ ಹೆಸರಿನ ಪಾತ್ರಕ್ಕೆ ಧ್ವನಿಯಾಗಿದ್ದ ಪ್ರಿಯಾಂಕಾ ಚೋಪ್ರಾ ಈಗ ಏಪ್ರಿಲ್ 22ರಂದು ರಿಲೀಸ್ ಆಗಲಿರುವ ಟೈಗರ್ ಡಾಕ್ಯುಮೆಂಟರಿಗೆ ಧ್ವನಿ ನೀಡಿದ್ದಾರೆ. ಕಾಡಿನ ಕುರಿತ ಸಿನಿಮಾ ಮಾಡುವ ಬ್ರಿಟಿಷ್ ಬರಹಗಾರ, ನಿರ್ಮಾಪಕ ಹಾಗೂ ನಿರ್ದೇಶಕ ಮಾರ್ಕ್ ಲೈನ್ ಫೀಲ್ಡ್ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಹುಲಿಗಳು ಸಖತ್ ವೈಲ್ಡ್, ಅವರಿಗೂ ಮನುಷ್ಯರಂತೆ ಭಾವನೆಗಳಿವೆ, ಸಿಟ್ಟಿದೆ, ಪ್ರೀತಿ ಇದೆ, ಹಸಿವಿದೆ. ಹುಲಿಗಳ ಜೀವನವನ್ನ ಈ ಸಿನಿಮಾದಲ್ಲಿ ತೆರೆದಿಡಲಾಗ್ತಾ ಇದೆ. ತಾಯಿ ಹಾಗೂ ಮಗುವಿನ ಬಾಂಧವ್ಯವನ್ನ ಟೈಗರ್ ಡಾಕ್ಯುಮೆಂಟರಿಯಲ್ಲಿ ಹೇಳಲಾಗ್ತಿದೆ. ಈ ಸಿನಿಮಾನ ಬರೋಬ್ಬರಿ 8 ವರ್ಷಗಳ ಕಾಲ ಶೂಟ್ ಮಾಡಲಾಗಿದೆ. ಏಪ್ರಿಲ್ 22ರಂದು ಈ ಡಾಕ್ಯುಮೆಂಟರಿ ರಿಲೀಸ್ ಆಗಲಿದೆ. ಇದಕ್ಕೆ ಧ್ವನಿ ಆಗ್ತಾ ಇರೋದಕ್ಕೆ ಪ್ರಿಯಾಂಕಾ ಸಖತ್ ಖುಷಿಯಾಗಿದ್ದಾರೆ. ಟೈಗರ್ ಡಾಕ್ಯುಮೆಂಟರಿ ಟ್ರೇಲರ್ನ ಪ್ರಿಯಾಂಕಾ ಚೋಪ್ರಾ ಅವರು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಈ ಡಾಕ್ಯುಮೆಂಟರಿಯಲ್ಲಿ ಬರುವ ವಿವರಣೆಗಳು ಪ್ರಿಯಾಂಕಾ ಚೋಪ್ರಾ ಅವರ ಧ್ವನಿಯಲ್ಲಿ ಇರಲಿದೆ. ಅತ್ಯದ್ಭುತ ಸ್ಟೋರಿ ಹಾಗೂ ಕಾಡಿನ ಅನ್ವೇಷಣೆ ಮಾಡುವ ಈ ಸಿನಿಮಾಗೆ ನಾನು ಧ್ವನಿ ನೀಡ್ತಾ ಇರೋದು ಖುಷಿ ಇದೆ. ಇದಕ್ಕಾಗಿ ಕಾಯ್ತಾ ಇದ್ದೇನೆ. ನಮ್ಮ ಜೊತೆ ಕಾಡನ್ನ ಎಂಜಾಯ್ ಮಾಡಿ ಎಂದು ಪ್ರಿಯಾಂಕಾ ಕೋರ್ಕೊಂಡಿದ್ದಾರೆ. ಪ್ರಿಯಾಂಕಾ ಚೋಪ್ರಾ ಅವರು ಇತ್ತೀಚೆಗೆ ಭಾರತಕ್ಕೆ ಆಗಮಿಸಿದ್ರು. ಈಗ ಅವರು ಅಮೆರಿಕಕ್ಕೆ ತೆರಳಿದ್ದಾರೆ. ಮುಂಬೈ ವಿಮಾನ ನಿಲ್ದಾಣದಲ್ಲಿ ಅವರು ಪೋಸ್ ಕೊಟ್ಟಿದ್ರು. ಈಗ ಅವರು ಅಮೆರಿಕಕ್ಕೆ ತೆರಳ್ತಾ ಇದ್ದಂತೆ ಹೊಸ ಸಿನಿಮಾ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಹಾಗಂತ ಅವರು ಈ ಸಿನಿಮಾದಲ್ಲಿ ನಟಿಸ್ತಾ ಇಲ್ಲ. ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ನಲ್ಲಿ ಪ್ರಸಾರ ಕಾಣಲಿರುವ ಟೈಗರ್ ಹೆಸರಿನ ಡಾಕ್ಯುಮೆಂಟರಿಗೆ ಅವರು ಕೇವಲ ಧ್ವನಿಯನ್ನ ನೀಡ್ತಾ ಇದ್ದಾರೆ ಅಷ್ಟೇ. ಟೈಗರ್ ಡಾಕ್ಯುಮೆಂಟರಿಯ ಟೀಸರ್ ಅನಾವರಣಗೊಂಡಿದೆ. ಈ ಡಾಕ್ಯುಮೆಂಟರಿ ಶೂಟ್ಗೆ ಪ್ರಿಯಾಂಕಾ ಚೋಪ್ರಾ ಸಾಕಷ್ಟು ಸಮಯ ತೆಗೆದುಕೊಂಡಿದ್ದಾರೆ. ಇದು ಯಾವ ರೀತಿಯಲ್ಲಿ ಮೂಡಿ ಬಂದಿದೆ ಎಂಬುದನ್ನ ತಿಳಿದುಕೊಳ್ಳಲು ಫ್ಯಾನ್ಸ್ ಕಾದಿದ್ದಾರೆ.
ಚಂದನವನದ ಭರವಸೆಯ ನಿರ್ದೇಶಕ ತರುಣ್ ಕಿಶೋರ್ ಐಷಾರಾಮಿ BMW X1 ಕಾರನ್ನ ಖರೀದಿ ಮಾಡಿದ್ದಾರೆ. ಸ್ಯಾಂಡಲ್ವುಡ್ಗೆ ಹಿಟ್ ಸಿನಿಮಾಗಳನ್ನ ನೀಡಿದ ಕ್ರೆಡಿಟ್ಸ್ ಅವರಿಗಿದೆ. ಚೌಕ, ರಾಬರ್ಟ್, ಕಾಟೇರದಂತಹ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದ ಸಿನಿಮಾಗಳನ್ನ ನೀಡಿದ ತರುಣ್ ಸುಧೀರ್ ತಮ್ಮ ತಾಯಿ ಮಾಲತಿ ಸುಧೀರ್ ಜೊತೆಗೆ ಹೋಗಿ ಈ ಕಾರನ್ನ ತರುಣ್ ಖರೀದಿಸಿದ್ದಾರೆ. ಈ ಕಾರಿನ ಬೆಲೆ 60 ಲಕ್ಷಕ್ಕೂ ಅಧಿಕ ಅಂತ ಅಂದಾಜಿಸಲಾಗಿದೆ. ಈಗ ತರುಣ್ ಅವರ ಕಾರಿನ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಸಿನಿಮಾ ವಿಚಾರಕ್ಕೆ ಬಂದ್ರೆ ತರುಣ್ ಅವರ ಚೌಕ ಸಿನಿಮಾದಲ್ಲಿ ದರ್ಶನ್ ಅವರು ಅತಿಥಿ ಪಾತ್ರ ಮಾಡಿದ್ರು. ರಾಬರ್ಟ್ ಮತ್ತು ಕಾಟೇರ ಸಿನಿಮಾಗಳಲ್ಲಿ ದರ್ಶನ್ ಅವರೇ ಹೀರೋ ಆಗಿದ್ರು. ಒಟ್ನಲ್ಲಿ ತರುಣ್ ನಿರ್ದೇಶನ ಮಾಡಿರುವ ಮೂರೂ ಸಿನಿಮಾಗಳಲ್ಲೂ ದರ್ಶನ್ ಉಪಸ್ಥಿತಿ ಇದೆ. ಇದೀಗ ಮತ್ತೆರಡು ಸಿನಿಮಾಗಳನ್ನ ದರ್ಶನ್ಗಾಗಿ ನಿರ್ದೇಶನ ಮಾಡಲಿದ್ದಾರೆ ತರುಣ್ ಸುಧೀರ್. ಬಿಜೆಪಿ ಮುಖಂಡ ದರ್ಶನ್ ಅವರ ಆಪ್ತ ಸಚ್ಚಿದಾನಂದ ಇಂಡುವಾಳ ನಿರ್ಮಾಣ ಮಾಡಲಿರುವ ಮೊದಲ ಸಿನಿಮಾಕ್ಕೆ ದರ್ಶನ್ ಹೀರೋ ಆಗಿದ್ರೆ ತರುಣ್ ಆ ಸಿನಿಮಾವನ್ನ ನಿರ್ದೇಶನ ಮಾಡಲಿದ್ದಾರೆ. ಹಾಗೆಯೇ ದರ್ಶನ್ ನಾಯಕತ್ವದಲ್ಲಿ ವೀರ ಸಿಂಧೂರ ಲಕ್ಷ್ಮಣ ಐತಿಹಾಸಿಕ ಸಿನಿಮಾವನ್ನ ತರುಣ್ ನಿರ್ದೇಶನ ಮಾಡಲಿದ್ದಾರೆ. ದರ್ಶನ್ ಜೊತೆಗೆ ಯಜಮಾನ, ಕ್ರಾಂತಿ ಸಿನಿಮಾಗಳನ್ನ ಮಾಡಿದ್ದ ನಿರ್ಮಾಪಕರಾದ ಶೈಲಜಾ ನಾಗ್ ಮತ್ತು ಬಿ ಸುರೇಶ್ ಅವರು ವೀರ ಸಿಂಧೂರ ಲಕ್ಷ್ಮಣ ಸಿನಿಮಾವನ್ನ ನಿರ್ಮಿಸಲಿದ್ದಾರೆ. ಕೇವಲ ಬೆಳ್ಳಿತೆರೆ ಮಾತ್ರವಲ್ಲ, ಕಿರುತೆರೆಗೂ ಕಾಲಿಟ್ಟಿರುವ ತರುಣ್ ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಮಹಾನಟಿ ರಿಯಾಲಿಟಿ ಶೋನಲ್ಲಿ ತೀರ್ಪುಗಾರರಾಗಿ ತರುಣ್ ಕಿಶೋರ್ ಕಾಣಿಸಿಕೊಳ್ಳಲಿದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24×7.